ಮಹಿಮನು ವಿಪಿನಾಂತರಗಳ ಚರಿಸುವ ಕಾಲದುಳು. ಆ ಪೊರೆಯುವ ಮಹಿಮನು ವಿಪಿನಾಂತರಗಳ ಚರಿಸುವ ಕಾಲದುಳು. ಧರಣಿಯ ಕೊಡಿಸದೆ ಬಿಟ್ಟಿಗನೇತಕ್ಕೆ, ಧರಣಿಯ ಕೊಡಿಸದೆ ಬಿಟ್ಟಿಗನೇತಕ್ಕೆ ಸರ್ವಥ ಕೊಡೆ ನಿಲ್ದು. ಪೊರೆಯುವ ಮಹಿಮನು ವಿಪಿನಾಂತರಗಳ ಚರಿಸುವ ಕಾಲದೊಳು, ಚರಿಸುವ ಕಾಲದೊಳು.
ಅಜ್ಜಯ್ಯ, ದುಷ್ಟ ಶಿಕ್ಷಣಕ್ಕಾಗಿ ಶಿಷ್ಟ ಪರಿಪಾಲನೆಗಾಗಿ ಭಗವಂತನ ಅವತರಣ ಕೃಷ್ಣಾಭಿಧಾನದಿಂದ ದ್ವಾರಕಾನಗರವರ್ತಿಯಾಗಿ ಕಾಣಿಸಿಕೊಂಡಿರುವಂತಹ ಭಗವಾನ್
ಓ ಹ ಹ ಸತ್ಯ ಸತ್ಯ ಹ
ಕೃಷ್ಣ ಪಾಂಡವರ ಸ್ಥಾಪನಾಚಾರ್ಯನಾಗಿದ್ದಾನೆ.
ಹ
ಪಾ ಪಾಂಡವರು ಈಗಾಗಲೇ ಧರ್ಮಾತ್ಮರು ಅಂತ ಹೇಳಲ್ಪಟ್ಟಿದ್ದಾರೆ.
ಹ್ಞೂ
ಅಂತಹ ಧರ್ಮಾತ್ಮರ ನಡವಳಿಕೆಯಲ್ಲಿ ತಾನು ನಡೆದು ಅವರಿಗೆ ಸಹಾಯಕನಾಗಿ ತೋರಿಸ್ತಾನೆ.
ಹ ಹೌದು.
ಇದು ಭಗವತ್ ತತ್ವ ಅಂತ ನೀವು ಹೇಳ್ತೀರಿ.
ನಿನ್ನತ್ರ ಮೊನ್ನೆ ಸಂಧಾನ ದಿವಸ ಹೇಳಿದ್ದಾನಲ್ಲ, ಮಮ ಪ್ರಾಣಾಹಿ ಪಾಂಡವ ಅಂತ.
ಅದಕ್ಕೆ ಮೀರಿ ಹೇಳಿದ್ದಾನೆ, ಕೊಲ್ಲಿಸಲಾರೇನು ಸರ್ವತಾ ಪಾಂಡವರನ್ನು ಒಲಿದು ಕೂಡಿಕೋ, ಕೂಡದೇ ಇದ್ದರೆ ನಾನೇ ಕೊಲ್ಲಿಸಬೇಕಾಗ್ತದೆ ಅಂತಲೂ ಹೇಳಿದ್ದಾನೆ.
ಹಾಂ ಹ
ನಾನು ಹೇಗೆ ಯೋಚಿಸುವುದು ಕೇಳಿದರೆ, ನಾನೇನು ನಾಸ್ತಿಕನಲ್ವಲ್ಲ, ಆಸ್ತಿಕನೇ ಹೌದಲ್ಲ.
ಹ ಖಂಡಿತ ಅಲ್ಲ, ಖಂಡಿತ.
ಆಸ್ತಿಕ್ಯದ ಭಾವದಲ್ಲಿ ದೈವ ಇಲ್ಲ ಅಂತ ಹೇಳುವ ವರ್ಗ ಅಲ್ವಲ್ಲ ನಾನು.
ಹಾಂ ಹಾಂ
ದೈವ ಉಂಟು, ಇದ್ದ ದೈವ ಹೇಗುಂಟು, ಇದರ ಬಗ್ಗೆ ಒಂದು ಸ್ವಲ್ಪ ವಿಮರ್ಶೆ ಅಷ್ಟೆ, ಹೆಚ್ಚಿಗೆ ಮಾಡುವುದಿಲ್ಲ ನಾನು.
ಹಾಂ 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 ಹ್ಞೂ
ಈಗ ಪೊರೆಯುವ ದೈವವೇ ಹೌದು ಅಂತ ಇದ್ದರೆ ಎಲ್ಲ ಕಾಲದಲ್ಲಿ ಪೊರೆಯಬೇಡುವ?
ಹಾಂ ಹಾಗುಂಟು ಆಗಲಿ ಹೇಳು.
ಒಂದು ಸ್ವಲ್ಪ ಕಾಲ ಬಿಟ್ಟು ಬಿಡುವುದು, ಪೂರ್ತಿ ಅದು ಹೋಗ್ತದೆ ಅಂತ ಆಗುವಾಗ ಹಿಡ್ಕೊಳ್ಳುವುದು.
ಹಾಂ ಹಾಂ
ಈಗ ಅಮ್ಮನ ರಕ್ಷಣೆಯಲ್ಲಿದ್ದಂತಹ ಮಗುವಿನ ಹಾಗೆ, ದೇವರ ರಕ್ಷಣೆಯಲ್ಲಿದ್ದಂತಹ ಭಕ್ತ ಅಂತ ಹೇಳಿದ ಹಾಗೆ, ಅವನ ಎಲ್ಲ ಕಾಲಗಳಲ್ಲಿಯೂ ದೈವ ಅವನಿಗೆ ಸುಮುಖವಾಗಿಯೇ ಇರಬೇಡುವ?
ಹಾಂ ಹಾಂ ಹಾಂ
ಪಾಂಡವರ ಹುಟ್ಟನ್ನು ನಾವು ಅವಲೋಕನ ಮಾಡಿದರೆ ಕೆಲವು ಕಡೆಯಲ್ಲಿ ನತದೃಷ್ಟರಾಗಿ, ಕೆಲವು ಕಡೆಯಲ್ಲಿ ದೈವವೇ ಕೈಬಿಟ್ಟವರಾಗಿ, ಕೆಲವು ಕಡೆಯಲ್ಲಿ ಹತಾಶಾ ಮನೋಭಾವವನ್ನು ಹೊಂದಿ, ಕೆಲವು ಕಡೆಯಲ್ಲಿ ನಮಗೆ ಜೀವನವೇ ಇಲ್ಲ ಅಂತ ಹೇಳುವ ಪರಿಭ್ರಮಣಕ್ಕೊಳಗಾದಂತಹ ಒಂದು ಪಾಪಾತ್ಮರು ಪಾಂಡವರು, ಪುಣ್ಯಾತ್ಮರಲ್ವೇ ಅಲ್ಲ.
ಹಾಂ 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 ಹ್ಞೂ ಓಹೋ ಹಾಂ
ಅರಮನೆಯಲ್ಲಿ ಹುಟ್ಟಬೇಕಾದವರು.
ಹಾಂ.
ಈಗ ಪಾಂಡು ಚಕ್ರವರ್ತಿ, ಚಕ್ರವರ್ತಿಯ ಮಡದಿಯಾಗಿರುವಂತಹ ಕುಂತೀದೇವಿಯ ಗರ್ಭ ಸಂಭೂತರಾಗಿ ಹಸ್ತಿನಾವತಿಯ ದಿವ್ಯ ಪರಂಪರೆಯ ಮನೆತನದಲ್ಲಿ ಹುಟ್ಟಬೇಕಾದಂತಹ ಧರ್ಮರಾಯನೋ ಭೀಮನೋ ಅರ್ಜುನನೋ ನಕುಲ ಸಹದೇವರು ಹುಟ್ಟಿದ್ದೆಲ್ಲಿ?
ಹಾಂ. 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 ಕಾಡಿನಲ್ಲಿ.
ಕಾಡಿನಲ್ಲಿ, ಶತಶೃಂಗ ಪರ್ವತದಲ್ಲಿ ಹುಟ್ಟಿದ್ರು.
ಹಾಂ. ಹಾಂ.
ಏನೆಲ್ಲ ಕಷ್ಟಪಟ್ಟಿದ್ದಾರೆ, ಏನೆಲ್ಲ ಬವಣೆಯನ್ನು ಅನುಭವಿಸಿದ್ದಾರೆ, ಅದು ನಮಗೆ ಬೇಡ.
ಹಾಂ. ಹ್ಞೂ. ಹಾಂ.
ಅಂತೂ ಅವರು ಹಸ್ತಿನಾವತಿಗೆ ಬರುವಾಗ
ಹ್ಞೂ. ಹಾಂ.
ನಿರ್ಗತಿಕರಾಗಿ ಆ ಕುಂತಿದೇವಿಯ ಬೆರಳು ಹಿಡ್ಕೊಂಡು, ಎರಡು ಸೊಂಟದಲ್ಲಿ, ಒಂದು ಹಿಂದಿನಿಂದ ಸೆರಗಿಡ್ಕೊಂಡು, ಎರಡು ಬೆರಳು ಹಿಡ್ಕೊಂಡು,
ಹಾಂ. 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 ಹ್ಞೂ. ಸ್ವಲ್ಪ ಉತ್ಪ್ರೇಕ್ಷೆ ಇರಲಿ.
ಅಲ್ಲ ಹೇಳಿದ್ದು ನಾನು.
ಹಾಂ ಹಾಂ.